ನಮಸ್ಕಾರ, TV2ಗೆ ಸ್ವಾಗತ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि एकदन्ताय वक्रतुण्डाय गौरीतनयाय धीमहि।
ಮಾಲೀಕ ಸಂಘದ ಅಧ್ಯಕ್ಷರು ಹಾಗೂ ವರಗಣಪತಿ ಸೇವಾ ಟ್ರಸ್ಟಿನ ಅಧ್ಯಕ್ಷರಾಗಿ ಈ ದೇವರು ನಮಗೆ ಸೇವೆ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾನೆ. ಒಂದೂವರೆ ವರ್ಷದಿಂದ ನಾವು ಆಗಿದ್ದೀವಿ. ಇಲ್ಲಿ ಸಾಕಷ್ಟು ನಮ್ಮ ಕೈಲಾದಷ್ಟು ಅಭಿವೃದ್ಧಿ ಮಾಡಿ ಎಲ್ಲ ನಮ್ಮ ಪದಾಧಿಕಾರಿಗಳು, ಸ್ನೇಹಿತರು, ಅಣ್ಣ ತಮ್ಮಂದಿರು, ಲಾರಿ ಮಾಲೀಕರು, ಸಾರ್ವಜನಿಕರು ಎಲ್ಲ ಸೇರಿ ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ತುಂಬ ಹೆಚ್ಚಿನ ಅಭಿವೃದ್ಧಿ ಮಾಡಬೇಕು ಅನ್ನೋದು ನಮ್ಮ ಭಾರಿ ಆಸೆ ಇದೆ. ಆ ಭಗವಂತ ಎಷ್ಟು ಶಕ್ತಿ ಕೊಡ್ತಾನೋ, ಎಲ್ಲಿವರೆಗೂ ನಮಗೆ ಸೇವೆ ಮಾಡೋ ಅವಕಾಶ ಕೊಡ್ತಾನೋ, ನಾವು ಮಾಡೋಕ್ಕೆ ಶತಸಿದ್ಧವಾಗಿರ್ತೀವಿ. ಏನೇ ಇದ್ದರೂ ಭಗವಂತನ ಆಶೀರ್ವಾದ ನಮಗೆ ಮುಖ್ಯವಾಗಿರಬೇಕು. ಈ ಕ್ಷೇತ್ರಕ್ಕೆ, ಬೆಂಗಳೂರು ನಗರಕ್ಕೆ, ಎಲ್ಲ ನಮ್ಮ ಕರ್ನಾಟಕ ಜನಕ್ಕೆ ಎಲ್ಲ ಒಳ್ಳೆಯದಾಗಬೇಕು. ಚೆನ್ನಾಗಿ ಮಳೆ ಬೆಳೆ ಸಮೃದ್ಧಿಯಾಗಿ ನಮ್ಮ ನಾಡು ಸಮೃದ್ಧಿಯಾಗಿರಬೇಕು. ನಮ್ಮ ನಾಡಿನಲ್ಲಿ ಶಾಂತಿ ಇರಬೇಕು. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಹಿಂದೂಗಳು ಎಲ್ಲರೂ ಒಂದಾಗಿ ಎಲ್ಲ ಸೌಹಾರ್ದತೆಯಿಂದ ಸೌಭಾಗ್ಯದಿಂದ ಜನರಿಗೆ ಬಾಳಬೇಕು, ಬದುಕಬೇಕು.
ತಂದು ಇದೊಂದು ಗಣೇಶನ್ ಮಾಡಬೇಕು ಅಂತ ಪ್ರತಿ ನಮ್ಮ ಲಾರಿಯವರನ್ನ ಸೇರ್ಕೊಂಡು ಒಂದು ಗಣೇಶನ ಕುಂಡಿಸಿದ್ರು. ಅದು 50ನೇ ವರ್ಷದವರು ಗಣೇಶ ಆಗಿ ಒಂದು ಕುಂಭಾಭಿಷೇಕ ಮಾಡ್ತಾ ಇದ್ದೀವಿ. ಎಲ್ಲ ಸೇವೆ ಅನ್ನದಾನ, ಸಾವಿರಾರು ಜನಕ್ಕೆ ಅನ್ನದಾನ ಮಾಡ್ತಾ ಇದ್ದೀವಿ. ಆದರೆ ಎಲ್ಲ ಭಕ್ತಾದಿಗಳು ಬಂದು ನಮಗೆ ಸೇವೆಗೆ ಕೊಟ್ಟಿದ್ದಾರೆ. ಎಲ್ಲ ಮಾಡ್ತಾ ಇದ್ದೀವಿ. ಎಲ್ಲರೂ ದೇವರ ಆಶೀರ್ವಾದ, ಜನಗಳ ಆಶೀರ್ವಾದ. ಇನ್ನೂ ನಮ್ಮ ಗಣಪತಿ ದೇವಸ್ಥಾನ ಮುಂದುವರಿಬೇಕು ಅನ್ನೋ ಆಸೆ ಇದೆ. ಇನ್ನೂ ದೊಡ್ಡದು ಮಾಡಬೇಕು ಅನ್ನೋ ಆಸೆ ಇದೆ. ಇನ್ನೂ ತುಂಬ ಆಸೆ ಇಟ್ಕೊಂಡಿದ್ದೀವಿ.